ನಮಸ್ತೆ ಎಲ್ರಿಗೂ. ಮನೆಯಲ್ಲಿ ಯಾರಾದರೂ ಹಿರಿಯರು ಸಾಮಾನ್ಯವಾಗಿ ಮಕ್ಕಳಿಗೆ ಬೈತಾ ಇರ್ತಾರೆ, ಯಾಕೋ ನಿಂಗೆ ಅಧಿಕ ಪ್ರಸಂಗ, ಹೇಳಿದ್ದು ಕೇಳೋಕ್ಕಾಗಲ್ವಾ ಅಂತ. ಅಥವಾ ಹುಡುಗಿ ಮೊಮ್ಮಗಳು ಇರ್ತಾಳಲ್ಲ, ಅವಳೇನೋ ತುಂಟತನ ಮಾಡಕ್ ಹೋಗಿ ಅಜ್ಜಿ ಹತ್ರ ಬೈಸ್ಕೊಂತಾಳೆ ಹೌದಾ, ಅಥವಾ ಅಮ್ಮನ ಹತ್ರ ಬೈಸ್ಕೊಂತಾಳೆ ಹೌದಾ, ಏನೇ ಪುಟ್ಟಿ ಹೇಳಿದ್ ಕೇಳಕ್ಕಾಗಲ್ವಾ, ಯಾಕೆ ನಿಂಗೆ ಅಧಿಕ ಪ್ರಸಂಗ ಅಂತ. ಈ ಅಧಿಕ ಪ್ರಸಂಗ ಅನ್ನೋದು ಹೇಗೆ ಬಂತು, ಈ ಮಾತಿನ ಮೂಲ ಏನು ಅಂತ ಯಾರಿಗಾದ್ರೂ ಗೊತ್ತಾಗುವ ಸಂಭವ ಕಡಿಮೆ. ನನಗೆ ಎಷ್ಟೋ ಸಾರಿ ನಮ್ಮ ವಿದ್ಯಾರ್ಥಿಗಳು ಕೇಳಿದ್ರು, ಏನ್ ಸರ್ ಇದು ಮಾತು ಎತ್ತರೆ ಎಲ್ಲರೂ ಹಿಂಗೆ ಹೇಳ್ತಾರೆ ಅಧಿಕ ಪ್ರಸಂಗ ಅಧಿಕ ಪ್ರಸಂಗ ಅಂತ, ನಾವು ಬಯಸ್ಕೊಂಡಿದ್ದೀವಿ, ಆದ್ರೆ ಇದನ್ನ ಮೂಲ ಅರ್ಥವನ್ನು ಹುಡುಕಕ್ಕೆ ಏನಾದ್ರು ಪ್ರಯತ್ನ ಪಟ್ರೆ ಅದೆಲ್ಲೂ ಸಿಗ್ತಾ ಇಲ್ಲ ಸರ್, ನೀವೇನಾದ್ರು ಹೇಳ್ತೀರಾ ಅಂತ. ನನಗೆ ತುಂಬಾ ಖುಷಿಯಾಗಿದ್ದೇನೆಂದ್ರೆ, ನಮ್ಮ ವಿದ್ಯಾರ್ಥಿಗಳಿಗೆ ಈ ತರ ಕುತೂಹಲ ಬರುತ್ತಲ್ಲ, ನಾನು ಪಾಠ ಮಾಡುವ ವೇಳೆಯಲ್ಲಿ ಪಾಠದ ವಿಷಯ ಹೇಳ್ತೀನಿ, ಆದ್ರೆ ಕೆಲವು ವಿಷಯಗಳನ್ನೆಲ್ಲ ಹೇಳಿರ್ತೀನಿ, ಆದ್ರೆ ಅದು ಯಾರಿಗೂ ನೆನಪಿರಲ್ಲ. ಯಾಕಂದ್ರೆ ಅದು ಅವರೇ ಹೇಳ್ತಾರೆ ಬಾಯ್ಬಿಟ್ಟು, ಸರ್ ನೀವು ಹೇಳೋ ಎಲ್ಲ ವಿಷಯಗಳು ನಮ್ಗೆ ಇಷ್ಟಾನೇ, ಆದ್ರೆ ಅದು ಪರೀಕ್ಷೆಗೆ ಬರಲ್ವಲ್ಲ, ಆದ್ರಿಂದ ಅವಕ್ಕೆ ನಂಬರ್ ಇಲ್ವಲ್ಲ, ಆದ್ರಿಂದ ನಾವು ಅದನ್ನ ನೆನ್ಪಿಟ್ಕೊಳ್ಳಲ್ಲ, ಸಾರಿ ಸರ್ ಅಂತಾರೆ. ಎಷ್ಟೋ ವಿಷಯಗಳನ್ನು ಮರ್ತೇ ಬಿಟ್ಟಿರ್ತಾರೆ. ಅದರಲ್ಲಿ ಅಧಿಕ ಪ್ರಸಂಗದ ವಿಷಯನೂ ಕೂಡ ಒಂದು. ಆದ್ರೆ ಪಾಠ ಹೇಳಿದ ನನಗೆ ನೆನಪಿದೆ, ವಿದ್ಯಾರ್ಥಿಗಳಿಗೆ ಯಾರಿಗೂ ನೆನಪಿಲ್ಲ. ಆದ್ರಿಂದ ಮತ್ತೆ ಅದನ್ನ ಜ್ಞಾಪಿಸ್ತಾ ಇದ್ದೀನಿ. ಈಗಿನ ತಲೆಮಾರಿನ ವಿದ್ಯಾರ್ಥಿಗಳಿಗೋ ಅಥವಾ ನಗರ ಪ್ರದೇಶದಲ್ಲಿ ತುಂಬಾ ಬ್ಯುಸಿಯ ಜೀವನವನ್ನ ಕಾಮಾಗಿ ನಡೆಸ್ತಿರುವಂತ ತಂದೆ ತಾಯಿಗಳಿಗೋ, ಯಾರಿಗಾದ್ರು ಗೊತ್ತಾದ್ರೆ ತಮ್ಮ ಮಕ್ಕಳಿಗೋ ಅಥವಾ ಮೊಮ್ಮಕ್ಕಳಿಗೋ ಹೇಳಕ್ಕಾರ ಆಗುತ್ತಲ್ಲ ಅನ್ನೋ ಒಂದು ನಿಟ್ಟಲ್ಲಿ. ಅದರಲ್ಲಿ ಅಹಂಕಾರ ಏನಿಲ್ಲ, ಎಲ್ಲರೂ ಹಾಗೆ ತಿಳ್ಕೋಬಾರ್ದು, ಗೊತ್ತಾಯ್ತಲ್ಲ. ಯಾಕಂದ್ರೆ ಎಲ್ಲ ವಿಷಯಗಳನ್ನು ಹೇಳುವಾಗ ಕೆಲವರು ಹೇಳೋದುಂಟು, ಏನು ಮಹಾ ಇವನಿಗೆ ಎಲ್ಲ ಗೊತ್ತಿದೆ ಅನ್ನೋ ಹಂಗ ಆಡ್ತಾನೆ ಅಂತ. ದಯವಿಟ್ಟು ಆ ಥರ ತಿಳ್ಕೋಬೇಡಿ. ಎಲ್ಲ ನಾನು ಗುರುಗಳಿಂದ ಕಲ್ತಿದ್ದನ್ನೇ ಮತ್ತೆ ಹೇಳ್ತಿರೋದು. ಆಗ ಅಧಿಕ ಪ್ರಸಂಗ ಅನ್ನೋ ವಿಷಯಕ್ಕೆ ಈಗ ಬರೋಣ. ಬುದ್ಧನಿಗೆ ಅನೇಕ ಶಿಷ್ಯರಿದ್ರು. ತುಂಬಾ ಪ್ರಿಯ ಶಿಷ್ಯ ಅದರಲ್ಲಿ ಆನಂದ ಅಂತ ಹೇಳಿ ವಿವರಣೆ ಇದೆ. ರಾಜರತ್ನಂ ತಮ್ಮ ಬುದ್ಧನ ಧಮ್ಮಪದಗಳು ಅನ್ನೋ ಒಂದು ಗ್ರಂಥದಲ್ಲಿ ಅದರ ವಿವರಣೆಯನ್ನು ಕೊಟ್ಟಿದ್ದಾರೆ. ಬುದ್ಧನ ಶಿಷ್ಯನ ಬಗ್ಗೆ ಮತ್ತೆ ಬುದ್ಧರ ಒಂದು ಜೀವನದ ಬಗ್ಗೆನೂ ವಿವರಣೆ ಇದೆ. ಜಾತಕ ಕಥೆಗಳನ್ನು ಅವರೆಲ್ಲ ಬರೆದಿದ್ದಾರೆ. ಬಾಕಿ ಎಲ್ಲ ವಿಷಯ ನೀವು ಓದ್ಬೋದು. ಈಗಿನ ಮಕ್ಕಳಿಗೆ ಎಲ್ಲ ವಿವರಣೆಗಳು ಸಿಗುತ್ತೆ. ನಮ್ಮ ಕಾಲದಲ್ಲಿ ಯಾವುದೂ ಇರಲಿಲ್ಲ, ಬರೀ ಪುಸ್ತಕಗಳನ್ನ ಹುಡುಕ್ಬೇಕಿತ್ತು ನಾವು, ಜೊತೆಗೆ ಗುರುಗಳ ಮಾಧ್ಯಮದಿಂದ ತಿಳಿಬೇಕಿತ್ತು. ಈಗ ಹಾಗಿಲ್ಲ, ಪುಣ್ಯವಂತರು. ಇರಲಿ ಬಿಡಿ.
ಈಗ ಆ ಬುದ್ಧನ ಪ್ರಸಂಗಗಳು ಕೂಡ ತುಂಬಾ ಇತ್ತು. ಸರಳವಾಗಿ ಬುದ್ಧ ತನ್ನ ಬೋಧನೆಗಳನ್ನು ಹೇಳ್ತಿದ್ದ. ಹಾಗೆ ಬುದ್ಧನ ಬೋಧನೆಗಳನ್ನ ಪ್ರಚರಿಸುವಂತ ಈ ಒಬ್ಬ ಶಿಷ್ಯ ಕೂಡ ಈ ಅಧಿಕ ಅಂತನ್ನೋನು. ಅಧಿಕ ಅನ್ನೋನು ತನ್ನ ಬೋಧನೆಗಳನ್ನ ಬುದ್ಧನ ಕಥೆಗಳ ಮೂಲಕ ಹೇಳ್ತಿರೋದ್ರಿಂದ ಅದು ಅಧಿಕ ಪ್ರಸಂಗ, ಅಧಿಕ ಪ್ರಸಂಗ, ಅಧಿಕ ಪ್ರಸಂಗ ಅಂತ ಹೆಸರು ಪಡೀತು. ಎಲ್ಲ ಕಡೆ ಅದು ಪ್ರಚಲಿತ ಆಗಿದ್ದು ಅಧಿಕ ಪ್ರಸಂಗ ಅಂತ. ಹಾಗೆ ಪ್ರಾಚೀನ ಋಷಿ ಪರಂಪರೆಯಲ್ಲಿ ಅಧಿಕ ಅನ್ನುವ ಒಬ್ಬ ಋಷಿ ಕೂಡ ಇದ್ರಂತೆ. ಆ ಋಷಿ ಪರಂಪರೆಯಲ್ಲಿ ಹುಡುಕಿದ್ರೆ ಸಿಗ್ತಾರೆ ಅವರು. ಆದ್ರೆ ಅದನ್ನೆಲ್ಲ ಈಗ ನಾವು ಹೇಳೋದಕ್ಕೆ ಹೋದ್ರೆ ವಿವರಣೆ ದೀರ್ಘ ಆಗುತ್ತೆ, ಅದರಿಂದ ಅದಾಗಲ್ಲ. ಆದ್ರೂ ಋಷಿ ಪರಂಪರೆಯಲ್ಲಿರುವ ಅಧಿಕ ಋಷಿಯು ಕೂಡ ತನ್ನ ಪ್ರವಚನವನ್ನ ಈ ತರ ಕಥೆಗಳ ಮೂಲಕ ಹೇಳೋದ್ರಿಂದ ಅದು ಕೂಡ ಜನಪ್ರಿಯವಾಗಿ ಅಧಿಕ ಪ್ರಸಂಗ ಆಯಿತು. ಆದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸ್ವಲ್ಪ ಮಂತ್ರಕ್ಕಿಂತ ಹೊಗಳೆ ಜಾಸ್ತಿ ಅನ್ನೋ ಹಾಗೆ ಎಲ್ಲರೂ ಮೇಲ್ನೋಟದ ವಿಷಯಗಳನ್ನ ತಿಳ್ಕೊಂತ ಇದ್ದಾರೆ. ಆಳವಾಗಿ ಯಾರು ಯಾವ ವಿಷಯವನ್ನು ಯುವ ಜನತೆ ತಿಳಿಯ ಪ್ರಯತ್ನ ಪಡ್ತಿಲ್ಲ. ಯಾಕೆಂದ್ರೆ ಈಗಲೂ ಪಾಠ ಮಾಡುತ್ತಿರುವ ನಾನು ಪರಿಸ್ಥಿತಿಗೆ ನನ್ನನ್ನು ಹೊಂದಿಸಿಕೊಳ್ಳುವುದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದ್ರೆ, ಇವಾಗ ಏನಾದ್ರು ಹೋಮ್ವರ್ಕ್ ಬರ್ಕೊಂಬನ್ನಿ ಅಂದ್ರೆ ಯಾರು ಪುಸ್ತಕಗಳನ್ನ ಓದ್ತಾ ಇಲ್ಲ ವಿದ್ಯಾರ್ಥಿಗಳು. ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಅದರಲ್ಲಿ ಏನು ಅರೆಬರೆ ವಿಷಯಗಳಿರುತ್ತೋ ಅದನ್ನ ಬರ್ಕೊಂಡು ಬಂದ್ಬಿಡ್ತಾರೆ. ತುಂಬಾ ನೋವಾಗುತ್ತೆ. ಅದರಿಂದ ಅವರಿಗೆ ಯಾವ ವಿಷಯವನ್ನ ಹೇಳುವುದಕ್ಕೂ ಹೋದ್ರು ಇಲ್ಲ ಸರ್, ಪರೀಕ್ಷೆಗೆ ಬೇಕಾಗಿದ್ದನ್ನು ಮಾತ್ರ ಹೇಳಿ ಅಂತಾರೆ. ತಂದೆ ತಾಯಿಗಳು ಕೂಡ ಅದೇ ವಿಷಯ ಹೇಳ್ತಾರೆ, ಸರ್ ಪರೀಕ್ಷೆಗೆ ಬೇಕಾಗುವಷ್ಟು ಮಾತ್ರ ಹೇಳಿ, ಬೇರೆ ವಿಷಯಗಳು ಯಾವುದು ಬೇಡ, ಯಾಕಂದ್ರೆ ಮಾರ್ಕ್ಸ್ ತೆಗಿಬೇಕು ಅಂತ. ಅಧ್ಯಾಪಕನಾಗಿ ನಾನು ಈಗ ಅನುಭವಿಸುತ್ತಿರುವ ನೋವಿಗೆ ಮುಖ್ಯವಾದ ಕಾರಣ ಇದೆ. ಆದ್ರಿಂದ ಈ ಅರೆಬರೆ ಜ್ಞಾನದ ಮಕ್ಕಳನ್ನು ಸೃಷ್ಟಿಸಿ ನಾವು ಏನೆಲ್ಲ ದುರಂತಗಳಿಗೆ ಕಾರಣ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಏನಾದ್ರು ಹೇಳಕ್ ಹೋದ್ರೆ ಮತ್ತೆ ಜನಗಳು ಅದೇ ಹೇಳ್ತಾರೆ, ನೀವು ಹೇಳ್ದಷ್ಟು ಮಾಡ್ಕೊಂಡಿರ್ಬಾರ್ದ ಸರ್, ಯಾಕೆ ನಿಮ್ಗೆ ಅಧಿಕ ಪ್ರಸಂಗ ಅಂತ. ಅಧ್ಯಾಪಕನಾಗಿ ನಾನು ಹಿಂಗ್ ಬಯಸ್ಕೊಳ್ಳುವಾಗ ನನಗೂ ನಗು ಬರುತ್ತೆ. ಆದ್ರೂ ಏನ್ ಮಾಡೋದು, ಈ ಪಾಪಿ ಪೇಟ್ಕಾ ಸವಾಲ್ ಹೈ ಅಂತ ಇದೆಯಲ್ಲ, ಅದನ್ನ ನಾವು ನೆನಪಲ್ಲಿಟ್ಕೊಂಡು ಪಾಠ ಮಾಡ್ತಿದೀವಿ. ಹಾಗಂತ ಹೇಳಿ ನಾನು ಹಣವನ್ನ ತೆಗೆದುಕೊಂಡು ಪಾಠ ಮಾಡ್ತೀನಿ ಅಂತ ಯಾರು ತಿಳ್ಕೋಬಾರದು. ಯಾಕಂದ್ರೆ ನಮ್ಮ ಗುರು ನರಸಿಂಹಶಾಸ್ತ್ರಿ ಅವರಿಗೆ, ಶಿವಶಂಕರ ಅಯ್ಯರವರಿಗೆ, ಎಲ್ಲರಿಗೂ ನಾನು ಮಾತು ಕೊಟ್ಟಿದ್ದೆ, ನನಗೆ ಕಲಿಸಿದ ಎಲ್ಲ ಗುರುಗಳಿಗೂ ನಾನು ವಿದ್ಯೆಯನ್ನು ದಾನ ಮಾಡ್ತೀನಿ ಹೊರತು ಮಾರ್ಕೊಳ್ಳಲ್ಲ ಅಂತ. ಆದ್ರಿಂದ ನಾನು ಇದುವರೆಗೂ ಹಣವನ್ನು ತೆಗೆದುಕೊಂಡು ಪಾಠ ಮಾಡಿಲ್ಲ ಯಾರಿಗೂ. ಏನಾದ್ರೂ ಅವರೇ ಇಷ್ಟಪಟ್ಟು ಕೊಟ್ಟಿದ್ದ ಪಕ್ಷದಲ್ಲಿ ನಾನು ಅದನ್ನು ನನ್ನ ಸ್ವಂತ ಉಪಯೋಗಕ್ಕೂ ಕೂಡ ಬಳಸ್ತಿಲ್ಲ. ಕಷ್ಟದಲ್ಲಿರುವ ಯಾರಿಗೆ ಆದ್ರೂ ಸಹಾಯ ಮಾಡ್ತಾ ಇದ್ದೀನಿ, ಅದು ಗುಪ್ತವಾಗಿ. ಯಾಕಂದ್ರೆ ಮಾಡಿದ ಉಪಕಾರ ತೋರಿದ ಅಂತ ಕರುಣೆ ಗುಪ್ತವಾಗಿರ್ಬೇಕು ಅಂತ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ ನಮಗೆ. ಬಾಕಿ ವಿಷಯ ಎಲ್ಲ ನಾಳೆ ಮಾತಾಡೋಣ. ನಮಸ್ತೆ.